ಸರಿಗಪದ ಸರಿಗ
ಭಗವಾನ್ ಬುದ್ಧರು ಬೋಧಿಸಿರುವ ಧಮ್ಮ ಈ ಯಾವುದೇ ಒಂದು ಕಾಲಕ್ಕೆ ಸೀಮಿತವಾಗಿರೋದಲ್ಲ. ಅವ್ರು ಹೇಳಿರೋದು ಮನಸ್ಸಿನ ಬಗ್ಗೆ, ಮನಸ್ಸಿನ ಗುಣಗಳ ಬಗ್ಗೆ. ಇವಾಗ ಕೋಪ ಅವಾಗಲೂ ಬರ್ತಾಯಿತ್ತು, ಇವಾಗಲೂ ಬರ್ತಾ ಇದೆ. ಕೋಪ ಬಂದಾಗ ಏನು ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ. ಮೈತ್ರಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಯಾರಿಗೆ ಕೊಡಬೇಕು ಅಂತ ಅದನ್ನು ಹೇಳ್ಕೊಡ್ತಾರೆ. ಲೋಭವನ್ನು ಹೇಗೆ ನಾವು ದಾಟಿ ಹೋಗಬೇಕು. ಇವಾಗ ಊಟ ಮಾಡ್ತೀವಿ, ಊಟ ಮಾಡುವಾಗ ಲೋಭದಿಂದ ಊಟ ಮಾಡ್ಬೋದು. ಆದರೆ ಅದೇ ಮನಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಕೃತಜ್ಞತಾ ಭಾವದಿಂದ ಈ ಆಹಾರ ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಸುಖವಾಗಿರಲಿ ಅಂಥೇಳಿ ಮನೆಯಲ್ಲಿ ಯಾರು ತಾಯಿ ಯಾರು ಅಡುಗೆ ಮಾಡಿದ್ದಾರೆ ಅವರಿಗೆ ಕೃತಜ್ಞತೆ, thanks ಹೇಳ್ತಾ ಊಟ ಮಾಡೋದನ್ನು ಕಲಿತೀವಿ ಅಲ್ವಾ? ಅವಾಗಲೂ ಊಟ ಮಾಡ್ತಾಯಿದ್ರು, ಈಗಲೂ ಊಟ ಮಾಡ್ತಾಯಿದ್ದಾರೆ. ಸೊ ಅದನ್ನು ಆದ್ದರಿಂದ ಭಗವಾನ್ ಬುದ್ಧರು ಹೇಳಿರುವ ಎಲ್ಲ ಧಮ್ಮ ವಿಷಯಗಳು ಈ ಮನಸ್ಸಿಗೆ ಸಂಬಂಧಿಸಿರ್ತಕ್ಕಂಥ, ನಮ್ಮ ಮನೋಭಾವನೆ, ನಮ್ಮ ಕೆಲಸಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಇವು ಕಾಲಾತೀತ. ಆವಾಗಲೂ ಪ್ರಸ್ತುತತೆ ಪಡೆದಿದ್ವು, ಈಗಲೂ ಪ್ರಸ್ತುತತೆ ಪಡೆದಿದ್ದಾವೆ, ಮುಂದೆಯೂ ಪ್ರಸ್ತುತತೆಯನ್ನು ಹೊಂದಿರ್ತವೆ.
ಸ್ವರ್ಗ ನರಕದ ಪರಿಕಲ್ಪನೆ ಬೌದ್ಧಿಸಮಲ್ಲಿ ಇದೆಯವಂತೆ?
ಸ್ವರ್ಗ ನರಕದ ಪರಿಕಲ್ಪನೆ ಬುದ್ಧ ಬೌದ್ಧ ಬುದ್ಧರ ಉಪದೇಶದಲ್ಲಿ ಅನೇಕ ಕಡೆ ಭಗವಾನ್ ಬುದ್ಧರು ತೋರಿಸ್ಕೊಟ್ಟಿದ್ದಾರೆ. ಅದು ಕೂಡ ನಾವು ಎರಡು ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಒಂದು ಮನಸ್ಸಿನ ಹಂತ, ನಾವು ಮನುಷ್ಯರಾಗಿದ್ದುಕೊಂಡು ನರಕವಾಸಿತರಾಗಿರ್ಬೋದು, ರಾಕ್ಷಸವಾಸಿ ಆಗಿರ್ಬೋದು, ಪಿಶಾಚವಾಸಿ ಆಗಿರ್ಬೋದು, ದೇವತಾವಾಸಿ ಆಗಿರ್ಬೋದು, ದೇವತೆಗಳ ರೀತಿಯಲ್ಲಿ ಮನಸ್ಸನ್ನು ಬೆಳೆಸ್ಕೊಂಡು ಈ ಕ್ಷಣದಲ್ಲಿಯೇ ನಾವು ಆ ಎಲ್ಲ ಮನಸ್ಸಿನ ಹಂತಗಳ ಪ್ರಕಾರ ಆ ಎಲ್ಲ ಜೀವಿಗಳ ಜ್ಞಾನ ಸುಖ ದುಃಖದ ಅನುಭವವನ್ನು ಪಡಿತಕ್ಕಂಥ ಸಾಧ್ಯತೆ ಈಗಲೇ ಇದೆ. ಎರಡನೇದಾಗಿ ಆ ರೀತಿಯ ಜೀವ ನೆಲೆಯ ಸ್ಥಿತಿಯು ಕೂಡ ಇದೆ. ಅದೇ ಮನಸ್ಸಿನ ಜೀವಿಗಳನ್ನು ನಾವು ನೋಡಿದಾಗ ಅವರು ಅದೇ ಇದರಲ್ಲೇ ಇರ್ತಕ್ಕಂಥ ಜೀವಿಗಳು ಇದ್ದಾರೆ. ಮನುಷ್ಯರಕ್ಕಿಂತ ಉತ್ತಮವಾದ ಮನಸ್ಸನ್ನು ಹೊಂದಿರುವ ಜೀವಿಗಳು ಇರ್ತಕ್ಕಂಥ ಜೀವ ನೆಲೆಗಳನ್ನು ನಾವು ಸಾಮಾನ್ಯ ಶಬ್ದದಲ್ಲಿ ಸ್ವರ್ಗ ಅಂತ ಹೇಳ್ತೀವಿ. ಮನುಷ್ಯನಕ್ಕಿಂತ ಕಡಿಮೆ ಮನಸ್ಸಿನ ಹಂತವನ್ನು ಹೊಂದಿರತಕ್ಕಂಥ ಜೀವಿಗಳು, ಜೀವ ನೆಲೆಗಳು, ಇವಾಗ ಪ್ರಾಣಿ ಪಕ್ಷಿ ಆ ರೀತಿ ಅವುಗಳನ್ನೆಲ್ಲ ಅವು ಕೆಳ ಹಂತದ ಜೀವಿಗಳು ಅಂತ ನಾವು ಹೇಳ್ತೀವಿ. ಆದರೆ ಅವುಗಳು ಕೂಡ ಶಾಶ್ವತ ಅಲ್ಲ. ಅವು ಅಲ್ಲೇ ಅದೇ ಜೀವನದಲ್ಲೇ ಯಾವಾಗಲೂ ಇರಬೇಕಂತಲ್ಲ. ಅಲ್ಲಿಯೂ ಒಂದು ಚಲನ ಇರುತ್ತೆ. ಅಲ್ಲಿಂದ ಕೆಳ ಸ್ಥಳದಲ್ಲಿರುವ ಜೀವಿಗಳು ಮೇಲಕ್ಕೆ ಬರ್ಬೋದು, ಮೇಲ್ಸ್ಥಳದ ಸ್ಥಳದಲ್ಲಿರುವ ಜೀವಿಗಳು ಕೆಳಕ್ಕೆ ಬೀಳ್ಬೋದು. ಇವಾಗ ನೀವು ಒಬ್ಬ ಉತ್ತಮ ಮನುಷ್ಯನಾಗ್ಬೋದು, ದೇವತಾ ಪುರುಷನಾಗ್ಬೋದು. ಧ್ಯಾನ ಮಾಡ್ತಾ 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 ಮನಸ್ಸನ್ನು ಏರಿಸ್ತಾ ಏರಿಸ್ತಾ ತುಂಬ ಧ್ಯಾನದ ಲೆವೆಲ್ ಅಲ್ಲಿವರೆಗೂ ರೂಪ ಬ್ರಹ್ಮ ಅರೂಪ ಬ್ರಹ್ಮದ ಲೆವೆಲ್ವರೆಗೂ ತೆಗೆದುಕೊಂಡು ಹೋಗ್ಬೋದು. ಅದೇ ಹಿಂಸೆಯಲ್ಲಿ ತೊಡಗಿಕೊಂಡು ಪೈಶಾಚಿಕ ಕೃತ್ಯವನ್ನು ಮಾಡಿದಾಗ ಪಿಶಾಚ ಜ ಮನಸ್ಸನ್ನು ಬೆಳೆಸ್ಕೊಂಡು ಅಲ್ಲಿಯೂ ಮುಟ್ಬೋದು. ಸೊ ನಮ್ಮ ನಮ್ಮ ಒಂದು ಗತಿ ಏನಿದೆ, ನಮ್ಮ ಮುಂದಿನ ಒಂದು ಗುರಿ ಏನಿದೆ ಅದು ನಮ್ಮ ಕೈಯಲ್ಲಿದೆ. ನಾವು ಈಗ ಯಾವ ರೀತಿ ಮನಸ್ಸನ್ನು ಸೃಷ್ಟಿ ಮಾಡಿ, ಯಾವ ರೀತಿ ನಾವು ಮನಸ್ಸನ್ನು ಬೆಳೆಸಿ, ಯಾವ ರೀತಿ ನಾವು ಅದನ್ನು ರೂಪುಗೊಳಿಸ್ತೀವೋ ಅದೇ ನಮ್ಮ ಮುಂದಿನ ಹೆಜ್ಜೆ ಆಗಿರುತ್ತೆ. ಸೊ ಆದ್ದರಿಂದ ಈಗಲೂ ನಾವು ಅದನ್ನು ಅನುಭವ ಪಡಿಬೋದು ಆ ಹಂತಗಳನ್ನು. ನಂತರ ಆ ಜೀವ ನೆಲೆಯಲ್ಲಿಯೂ ನಾವು ಹುಟ್ಟಿ ಬಂದು ಅದರ ಅನುಭವವನ್ನು ಪಡಿಬೋದು. ಎರಡೂ ಸಾಧ್ಯತೆ ಇದೆ ಅಂತ ಭಗವಾನ್ ಬುದ್ಧರ ತ್ರಿಪಿಟಕದ ಅನೇಕ ಸೂತ್ರಗಳಲ್ಲಿ ಬೋಧನೆ ಇದೆ.
ನೆಗೆಟಿವ್ ಥಾಟ್ಸಿಂದ ಪಾಸಿಟಿವ್ ಥಾಟ್ಸ್ಗೆ ಹೇಗೆ ಬದಲಾವಣೆ ಮಾಡ್ಕೊಳ್ಳೋದ್ರ ಬಗ್ಗೆ ವಿವರಣೆಯಾಗಿ.
ಕೆಟ್ಟ ಯೋಚನೆಗಳಿಂದ ಒಳ್ಳೆಯ ಯೋಚನೆಗಳಿಗೆ ನಾವು ಹೇಗೆ ಪರಿವರ್ತನೆ ಮಾಡ್ತಾ ಇರಬೇಕು, ಇದು ನಮ್ಮ ಜೀವನದಲ್ಲಿ ಬಹಳ ಅವಶ್ಯಕತೆ ಇದೆ. ಯಾಕೆಂತಂದರೆ ಒಂದು ಹ್ಯಾಬಿಟಿಂದ, ಒಂದು ಚಟದಿಂದ, ಮನಸ್ಸಿನ ಚಟದಿಂದ ನೆಗೆಟಿವ್ ಬರ್ತಾ ಇರ್ಬೋದು. ಭಗವಾನ್ ಬುದ್ಧರು ಈ ಬ್ರಹ್ಮ ವಿಹಾರ ಅಂತ ನಾಲ್ಕು ಹೇಳಿದ್ದಾರೆ.
ಮೈತ್ರಿ, ಕರುಣೆ, ಮುದಿತ, ಉಪೇಕ್ಷ. ಮೈತ್ರಿ ಅಂತಂದರೆ ಇವಾಗ ದ್ವೇಷದ ಯೋಚನೆಗಳು ಯಾವಾಗ ಯಾವಾಗ ಬರ್ತವೆ, ಸಿಟ್ಟು ಯಾವಾಗ ಬರುತ್ತೆ, ಕೋಪ ಯಾವಾಗ ಬರುತ್ತೆ, ಆವಾಗ ಮೈತ್ರಿಯನ್ನು ಇದನ್ನು ಮಾಡೋದು. ಆ ಮನುಷ್ಯನ ಯಾರ ಮೇಲೆ ನಿಮಗೆ ಸಿಟ್ಟಿದೆ ಅವರ ನಗುಮುಖವನ್ನು ಮನಸ್ಸಿಗೆ ತರೋದಕ್ಕೆ ಪ್ರಯತ್ನ ಮಾಡಿ. ಅವರ ನಗುಮುಖವನ್ನು ತಂದು ಅವ್ರು ಸುಖವಾಗಿರಲಿ, ಹೋಗಲಿ ಬಿಡು ಅಂತಕ್ಕಂಥ ಮೈತ್ರಿಯನ್ನು ಕೊಡೋದು. ಕರುಣೆ ಅಂತಂದರೆ ನೀವು ದುಃಖವನ್ನು ನೋಡಿದಾಗ, ಬೇರೆಯವರಲ್ಲಿ ನೋವನ್ನು ನೋಡಿದಾಗ ಆಗ ಅವ್ರ ದುಃಖ ದೂರ ಆಗಲಿ, ಅಥವಾ ಕ್ರೌರ್ಯತೆ, ಅವನು ಹಾಳಾಗಲಿ, ಇವನು ಹಾಳಾಗಲಿ, ಅವನಿಗೆ ಕೆಟ್ಟದಾಗಲಿ, ಅವನಿಗೆ ಹಿಂಸೆ ಆಗಲಿ, ಅವನು ಸತ್ತೋಗಲಿ, ಆ ರೀತಿ ವಿಚಾರಗಳು ಬಂದರೆ ತಕ್ಷಣ ಇಲ್ಲ, ಇದು ಕ್ರೌರ್ಯ ಯೋಚನೆ, ಇದು ಬೇಡ, ಅವ್ರು ಸುಖವಾಗಿರಲಿ, ಒಳ್ಳೆಯದಾಗಲಿ ಅಂತ ಯೋಚನೆ ಮಾಡೋದು. ಇನ್ನೊಂದು ಹೊಟ್ಟೆ ಕಿಚ್ಚು, ಬೇರೆಯವ್ರಿಗೆ ಏನಾದ್ರು ಒಳ್ಳೇದಾಯಿತು, ಸಕ್ಸಸ್ ಆಯಿತು, ಯಶಸ್ಸು ಸಿಕ್ತು, ಒಳ್ಳೆ ಒಂದು ಸುಂದರವಾಗಿದ್ದಾರೆ, ಅಥವಾ ಹಣ ಸಿಕ್ತು, ಬಟ್ಟೆ ಸಿಕ್ತು, ಏನೋ ಒಂದು, ಆವಾಗ ಅವ್ರ ಮೇಲೆ ಹೊಟ್ಟೆ ಕಿಚ್ಚು ಪಡೋದರ ಬದಲಾಗಿ ಅವರ ಸುಖದಲ್ಲಿ ನಾನು ಸುಖ ಪಡುತ್ತೇನೆ ಅಂತಕ್ಕಂಥ ಯೋಚನೆ, ಇದು ಮುದಿತ ಅಂತ ಭಗವಾನ್ರು ಹೇಳ್ತಾರೆ. ಅವ್ರ ಅವರ ಸುಖವೇ ನನ್ನ ಸುಖ, ಅವರ ಸುಖದಲ್ಲಿ ನಾನು ಸಂತೋಷ ಪಡ್ತೀನಿ ಅಂತ ಆನಂದ ಪಡೋದು. ಇನ್ನೊಂದು ಉಪೇಕ್ಷ ಅಂದರೆ ಈ ಲೋಕದಲ್ಲಿ ಮೇಲೆ ಕೆಳಗಿದ್ದಿದ್ದೆ, ಇವಾಗ ಎಲ್ಲಿ ಲಾಭ ಇದೆಯೋ ಅಲ್ಲಿ ನಷ್ಟ ಇದೆ, ಆವಾಗ ಸಮತಾಭಾವ, ಲಾಭ ಬಂದರೂ ಸಮತಾಭಾವ, ನಷ್ಟ ಇದ್ದರೂ ಸಮತಾಭಾವ, ಇದು ಒಂದು ದಿನ ಹೋಗುತ್ತೆ. ಯಶಸ್ಸು ಸಿಕ್ಕಾಗ, ಗೆಲುವು ಸಿಕ್ಕಾಗಲೂ ಸಮತಾಭಾವ, ಸೋಲು ಬಂದಾಗಲೂ ಸಮತಾಭಾವ, ಸುಖ ದುಃಖ ಮತ್ತು ಪ್ರಶಂಸೆ ನಿಂದೆಗಳು ಬಂದಾಗ ಈ ಸಮತಾಭಾವವನ್ನು ನಾವು ಬೆಳೆಸ್ಕೊಳ್ತಾ ಇರಬೇಕು. ಹೀಗೆಯೇ ನಮಗಿವಾಗ ಶ್ರದ್ಧೆ ಇರಲ್ಲ, ಆವಾಗ ನಾವು ಭಗವಾನ್ ಬುದ್ಧರ ಗುಣಗಳನ್ನು ನೆನೆಸ್ಕೊಂಡು ನೆನೆಸ್ಕೊಳ್ತೀವಿ. ಓ, ಈ ರೀತಿ ಮಾಡಿದಾಗ ನಾನು ನನ್ನ ಮನಸ್ಸನ್ನು ಬೆಳೆಸ್ಕೊಳ್ಬಹುದು ಅಂಥೇಳಿ ಶ್ರದ್ಧೆ ಬೆಳೆಸ್ಕೊಳ್ಳೋದು. ಅಥವಾ ನಮಗೆ ಪ್ರಯತ್ನ ಇಲ್ಲ, ಒಂದು ಆಲಸ್ಯತನ ತುಂಬ್ಕೊಂಡ್ಬಿಟ್ಟಿದೆ, ಆವಾಗ ಏನು ಮಾಡಬೇಕು? ಓ, ನನ್ನ ಜೀವನ ಇರೋದು ಇಷ್ಟೇ, ಇನ್ನು ನೂರು ವರ್ಷನೋ ಎಂಬತ್ತು ವರ್ಷನೋ ಇಷ್ಟೇ ಇರೋದು ನನ್ನ ಜೀವನ, ನಾ ಆಮೇಲೆ ಇರೋ ಜೀವನದಲ್ಲಿಯೂ ಆರೋಗ್ಯವಾಗಿರೋದು ಇಷ್ಟೇ, ನಾಳೆ ನನಗೆ ರೋಗ ಬರ್ಬೋದು, ಇವತ್ತಿನ ಕೆಲಸ ನಾನು ಇವತ್ತೇ ಮಾಡಿ ಮುಗಿಸ್ಬೇಕು ಅಂಥೇಳಿ ಆ ರೀತಿ ಒಂದು ಸ್ಫೂರ್ತಿ ತರಬೇಕು. ಈಗ ಈ ಅವಕಾಶ ಇದೆ, ಈಗೆಲ್ಲ ಜನ ಚೆನ್ನಾಗಿದ್ದಾರೆ, ಈಗ ಮಾಡೋ ಅವಕಾಶ ಇದೆ ಅಂಥೇಳಿ ಮಾಡ್ತಕ್ಕಂಥ ಇದನ್ನು. ಆಲಸ್ಯತನ ಇದ್ದಾಗ ಗೊಂದಲಗಳಿರುತ್ತೆ ಕೆಲವೊಂದು ಸಾರಿ, ತುಂಬ ಗೊಂದಲಗಳು, ಅದು ಮಾಡಬೇಕಾ, ಇದು ಮಾಡಬೇಕಾ, ಅದು ಮಾಡಬೇಕಾ, ಇದು ಮಾಡಬೇಕಾ ಅಂತ. ಆವಾಗ ಸ್ವಲ್ಪ ಹೊತ್ತು ಕುಳಿತುಕೊಂಡು ಉಸಿರಾಟ ನೋಡಿ, ಉಸಿರಾಟ ಸ್ವಲ್ಪ ಮನಸ್ಸು ಶಾಂತವಾಗಿದ್ದಾಗ ಇದು ಕುಶಲ, ಇದು ಅಕುಶಲ, ಎಲ್ಲಿ ಕುಶಲ ಇದೆ ಅದನ್ನು ಮಾಡ್ತೀನಿ, ಎಲ್ಲಿ ಅಕುಶಲ ಇದೆ ಅದನ್ನು ಮಾಡಲ್ಲ ಅಂಥೇಳಿ ಗೊಂದಲಮಯ ಮನಸ್ಸು ತೆಗೆದು ಹಾಕೋದು. ಈ ರೀತಿ ನಮ್ಮ ಈ ನೆಗೆಟಿವ್ ಥಾಟ್ಸ್ ಅಂದ್ರಲ್ಲ ನೀವು, ಈ ಎಲ್ಲ ಕೆಟ್ಟತನಗಳನ್ನು ಮೀರಿ ಹೋಗ್ತಕ್ಕಂಥ ಎಲ್ಲ ಮಾರ್ಗಗಳು ನಮ್ಮ ಕೈಯಲ್ಲೇ ಇವೆ. ಈ ಎಲ್ಲ ಸಲಕರಣೆಗಳು ನಮ್ಮಲ್ಲೇ ಇದೆ, ಟೂಲ್ಸು. ಭಗವಾನ್ ಬುದ್ಧರದನ್ನು ನಿನ್ನ ಕ ನಿನ್ನ ಹತ್ರ ಇದೆ ಆ ಟೂಲ್, ಅದನ್ನು ಉಪಯೋಗಿಸು ಅಂತ ನಮಗೆ ಎಚ್ಚರಿಕೆಯನ್ನು ತಂದಿರತಕ್ಕಂಥದ್ದು ಭಗವಾನ್ ಬುದ್ಧರ ಒಂದು ಮಾರ್ಗ ಆಗಿದೆ. ಈ ರೀತಿ ಇನ್ನೂ ಅನೇಕ ವಿಚಾರಗಳಿವೆ. ನೀವು ಬನ್ನಿ ನಮ್ಮ ಮಹಾಬೋಧಿ ಸೊಸೈಟಿಯಲ್ಲಿ ಪ್ರತಿ ಭಾನುವಾರ ನಾವು ಧ್ಯಾನ ಹೇಳ್ಕೊಡ್ತೀವಿ, ಅದ್ರ ಬಗ್ಗೆ ಧರ್ಮ ಪ್ರವಚನ ಇರುತ್ತೆ. ಮತ್ತು ಇಲ್ಲಿ ನರಸೀಪುರ ಅಂತ ನೆಲದ ಮಲಂಗಲದ ಹತ್ರ ನಮ್ಮದೊಂದು ಮೆಡಿಟೇಷನ್ ಸೆಂಟ್ರ್ ಇದೆ. ಧ್ಯಾನ ಕೇಂದ್ರದಲ್ಲಿ ಅನೇಕ ರೀತಿಯ ಈ ಟ್ರೈನಿಂಗ್ ಕೋರ್ಸ್ಗಳಿದೆ. ಅಲ್ಲಿ ಆಳವಾಗಿ ಇವು ಒಂದೊಂದು ವಿಚಾರ ತೆಗೆದುಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ ಅದನ್ನು ಟೆಕ್ನಿಕ್ ಅದನ್ನು ಹೇಗೆ ಮಾಡಬೇಕು ಅಂತ ವಿಧಾನವನ್ನು ಕೂಡ ನಾವು ಚೆನ್ನಾಗಿ ಹೇಳ್ಕೊಡ್ತೀವಿ. ಇದು ಎಲ್ಲರಿಗೂ ಮುಕ್ತ, ಅದು ಸಂಪೂರ್ಣವಾಗಿ ಉಚಿತವಾಗಿರ್ತಕ್ಕಂಥ, ಯಾರಾದರೂ ಬಂದು ಅಲ್ಲಿ Kannada, ಇಂಗ್ಲೀಷು, ಹಿಂದಿ ಎಲ್ಲ ಭಾಷೆಗಳಲ್ಲಿಯೂ ಹೇಳ್ಕೊಡ್ತೀವಿ ಉಚಿತವಾಗಿ. ಅದಕ್ಕೆಲ್ಲರಿಗೂ ಸ್ವಾಗತ ಇದೆ. ಸುಖೀ ಭವೇಯಂ ನಿದುಃಖೋ ಅಹಂ ನಿಚ್ಚಂ ಅಹಂ ವಿಯ ಹಿತಾಚಾಮೇ ಸುಖೀ ಹೋಂತು ಮಜ್ಜತ್ತ ಚಾತವೇರಿನೋ ಸಬ್ಬೆ ಸತ್ತಾ ಸುಖಿನೋ ಭವಂತು ಸಬ್ಬೆ ಭೂತಾ ಸುಖಿನೋ ಭವಂತು. ಸಾಧು ಸಾಧು ಸಾಧು.
ನಮಸ್ಕಾರ ವೀಕ್ಷಕರೇ. ಬೇಸಿಗೆ ಕಾಲ, ಗ್ರೀಷ್ಮ ಋತು ಅಂತ ನಮ್ಮ ಭಾರತೀಯ ಕಾಲಮಾನದಲ್ಲಿ ಹೇಳುವಂಥದ್ದು. ಈ ಗ್ರೀಷ್ಮ ಋತುವಿನಲ್ಲಿ ಸಾಮಾನ್ಯವಾಗಿ ಒಳ್ಳೆ ಆಹಾರ ವಿಹಾರ ಎಲ್ಲ ಹೇಗಿರಬೇಕು ಅಂತ ಆಯುರ್ವೇದ ಹೇಳುವಾಗ ಸ್ವಲ್ಪ ಸಮಯ ಅರಣ್ಯದಲ್ಲಿ ಕಳಿಬೋದು ಅಂತ ಹೇಳ್ತದೆ. ಅಂದರೆ ಹಿಂದೆಲ್ಲ ಅರಣ್ಯ ಪ್ರದೇಶ ಮರಗಳೆಲ್ಲ ಜಾಸ್ತಿ ಇತ್ತು. ಹಾಗಿದ್ದರೂ ಕೂಡ ಅರಣ್ಯದಲ್ಲಿ ಸ್ವಲ್ಪ ಹೊತ್ತನ್ನು ಕಳೆದರೆ ದೇಹಕ್ಕೆ ಹಿತವಾಗಿರ್ತದೆ. ಕಾರಂಜಿಗಳ ಹತ್ರ ಸ್ವಲ್ಪ ಸಮಯವನ್ನು ಕಳಿಬೋದು, ಜಲಪಾತದ ಹತ್ರ ಸ್ವಲ್ಪ ಸಮಯ ಇರಬೇಕು. ಆ ರೀತಿಯಲ್ಲಿದ್ದರೆ ದೇಹಕ್ಕೆ ತಂಪನ್ನು ಉಂಟು ಮಾಡ್ತದೆ ಅಂತ. ಇವತ್ತಿನ ಕಾಲದಲ್ಲಿ ಮರಗಿಡಗಳು ಕಡಿಮೆ ಆಗಿದೆ, ಕಾಂಕ್ರೀಟೀಕರಣ ಆಗಿದೆ ಎಲ್ಲ ಕಡೆ. ಅದರಿಂದಾಗಿ ಇನ್ನೂ ಹೆಚ್ಚು ಕಾಲ ಮರಗಿಡಗಳ ಜೊತೆ ನಾವಿರಬೇಕು ಅಂತ. ಆದರೆ ಸಾಧ್ಯ ಇಲ್ಲ ಅಂತ ಆದಾಗ ನಗರಗಳಲ್ಲೇ ಇದ್ದರೆ ಅಥವಾ ಮನೆಗಳಲ್ಲೇ ಇದ್ದಾಗ ಏನೆಲ್ಲ ಮಾಡ್ಕೊಳ್ಬೋದು, ಸ್ವಲ್ಪ ಆಹಾರ ಕ್ರಮದಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ನಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಬೋದು.
ಬೇಸಿಗೆಯಲ್ಲಿ ಜೀರ್ಣಶಕ್ತಿ ಅತ್ಯಂತ ಕಡಿಮೆ ಇರೋದ್ರಿಂದಾಗಿ ಆಹಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಬೇದಿಯಾಗಿ ಬಿಡೋದು ಸಾಮಾನ್ಯ. ಸಾಮಾನ್ಯವಾಗಿ ಈ ಚಳಿಗಾಲದಲ್ಲಿ ಬೇದಿಯಾಗೋದು ಬಹಳ ಅಪರೂಪ, ತುಂಬ ಕಡಿಮೆ. ಅದೇ ಬೇಸಿಗೆಗಾಲದಲ್ಲಿ ಆಹಾರ ಸ್ವಲ್ಪ ಹೆಚ್ಚಾದರೆ, ಯಾವುದೋ ಶುಭ ಸಮಾರಂಭ ಇತ್ತು, ಆಹಾರ ಸ್ವಲ್ಪ ಹೆಚ್ಚು ತಗೊಂಡ ತಕ್ಷಣ ಬೇದಿಯಾಗಿ ಬಿಡುತ್ತದೆ ಮರುದಿವಸ. ಅದೆಲ್ಲ ಚೆನ್ನಾಗಿ ನಿಯಂತ್ರಣ ಮಾಡ್ಕೊಳ್ಬೇಕು ಅಂತಾದರೆ ಬೇರೆ ಬೇರೆ ಆಹಾರ ಕ್ರಮವನ್ನು ಆಯುರ್ವೇದ ಹೇಳ್ತದೆ. ಅದರಲ್ಲಿ ದ್ರಾಕ್ಷಿ, ಆಮೇಲೆ ಖರ್ಜೂರ, ಅದಕ್ಕೆ ಸ್ವಲ್ಪ ದಾಲ್ಚಿನ್ನಿ, ಜಾಯಿಕಾಯಿಯ ಪತ್ರೆ ಮತ್ತು ಏಲಕ್ಕಿ, ಇದಿಷ್ಟನ್ನು ಹಾಕಿ ಒಂದು ಜ್ಯೂಸ್ ಮಾಡಿ ತಗೊಂಡ್ರೆ ಅದು ಈ ಬೇಸಿಗೆಯಲ್ಲಿ ನಮಗೆ ಶಕ್ತಿಯನ್ನು ಕಡಿಮೆ ಇರ್ತದೆ ದೇಹದಲ್ಲಿ, ಅದನ್ನು ಜಾಸ್ತಿ ಮಾಡಲಿಕ್ಕೆ ತುಂಬ ಪ್ರಯೋಜನಕಾರಿ ಅಂತ. ಅದೇ ರೀತಿಯಲ್ಲಿ ಮಾರ್ಕೆಟ್ನಲ್ಲಿ ಅನೇಕ ಹಣ್ಣುಗಳು ಸಿಗ್ತದೆ. ಸೇಬು ಹಣ್ಣು, ಮತ್ತು ಬೇರಿಕಾಯಿ, ಬೇರಿಕಾಯಿ ಹಣ್ಣು ಸಿಗ್ತದೆ, ಬೇಲದ ಹಣ್ಣು ಸಿಗ್ತದೆ. ಇವುಗಳನ್ನು ತಗೊಳ್ಳೋದು ಒಳ್ಳೆಯದೇ ಅಲ್ಲ ಅಂತ ತಗೊಂಡ್ರೆ ಅದು ಆರೋಗ್ಯವನ್ನು ಹಾಳು ಮಾಡ್ತದೆ. ಆದ್ದರಿಂದಾಗಿ ಈ ಸಮಯದಲ್ಲಿ ಈ ಮೂರು ಹಣ್ಣನ್ನು ತುಂಬ ದೂರ ಇಡಬೇಕು. ಅದ್ರ ಜೊತೆಯಲ್ಲಿ ಮರಸೇಬು, ಕಲ್ಲಂಗಡಿ ಅಂದರೆ ಎಲ್ರಿಗೂ ಇಷ್ಟ. ಕಲ್ಲಂಗಡಿ ಈ ಸೀಸನಲ್ಲಿ ಜಾಸ್ತಿ ಬರ್ತದೆ ಅಂತ ಜಾಸ್ತಿ ಸೇವನೆ ಮಾಡಬಾರ್ದು, ಅದರಿಂದ ದೇಹಕ್ಕೆ ಕೆಟ್ಟ ಪರಿಣಾಮ ಆಗ್ತದೆ. ಒಂದು ವೇಳೆ ತಗೊಳ್ಳೋದಿದ್ದರೆ ಅದಕ್ಕೆ ಸ್ವಲ್ಪ ಶುಂಠಿಯನ್ನು ಮತ್ತು ಉಪ್ಪನ್ನು ಅಥವಾ ಕಾಳುಮೆಣಸು ಅಥವಾ ಕರಿಮೆಣಸು ಅಂತ ಏನು ಹೇಳ್ತೇವೆ, ಒಳ್ಳೆಯ ಮೆಣಸು ಅಂತ ಹೇಳ್ತೇವೆ, ಅದರ ಪೌಡ್ರನ್ನು ಸ್ವಲ್ಪ ಹಾಕಿ ಈ ಹಣ್ಣುಗಳ ಜೊತೆ ಸೇವನೆ ಮಾಡಿದರೆ ಅಷ್ಟಾಗಿ ಅದು ಕೆಟ್ಟ ಪರಿಣಾಮವನ್ನು ನಮ್ಮ ದೇಹದ ಮೇಲೆ ಬೀರುವುದಿಲ್ಲ ಅಂತ. ಇನ್ನು ರಸಾಲ ಅಂತ, ರಸಾಲ ಅಂದರೆ ಲಸಿ, ಮೊಸರನ್ನು ಕಡಿದು ಮಾಡುವ ಫ್ರೆಶ್ ಮಜ್ಜಿಗೆ ಯಾವುದಿದೆ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಆಮೇಲೆ ಸಕ್ಕರೆ, ಇದೆರಡನ್ನು ಸೇರಿಸಿ ಸೇವನೆ ಮಾಡಿದರೆ ತುಂಬ ಹಿತವಾಗಿರುತ್ತದೆ. ಬೇಸಿಗೆಯಲ್ಲಿ ನಮ್ಮ ದೇಹಕ್ಕೆ ಇನ್ನಷ್ಟು ಶಕ್ತಿಯನ್ನು ಕೊಡ್ತದೆ ಅಂತ ಆಯುರ್ವೇದ ಹೇಳ್ತದೆ. ಸೊಗದೆ ಬೇರು ಎಲ್ರಿಗೂ ಗೊತ್ತಿದೆ. ಸೊಗದೆ ಬೇರಿನ ಶರಬತ್ತನ್ನು ಮಾಡಿ ತಗೊಂಡು, ಸೊಗದೆ ಬೇರು ನನ್ನಾಲಿ ಬೇರು ಅಂತ ಹೇಳ್ತಾರೆ, ನಾಮದ ಬೇರು ಅಂತ ಹೆಸರಿದೆ. ಈ ಸೊಗದೆ ಬೇರು ಗುಡ್ಡಗಾಡುಗಳು ಎಲ್ಲ ಕಡೆ ಸಿಗ್ತದೆ, ತೋಟಕ್ಕೆ ಹೋದರೆ ಅಲ್ಲಿ ಎಲ್ಲ ಬೆಳೆದಿರ್ತದೆ, ನಮಗೆ ಪರಿಚಯ ಇಲ್ಲ ಅಷ್ಟೇ. ಅದರ ಬೇರು ಅದು ತುಂಬ ಒಳ್ಳೆಯ ರಕ್ತ ಶೋಧಕ, ಅಂದರೆ ರಕ್ತ ಶುದ್ಧಿ ಮಾಡಲಿಕ್ಕೆ ತುಂಬ ಒಳ್ಳೆಯ ದ್ರವ್ಯ ಅದು. ಅದರ ಜೊತೆಯಲ್ಲಿ ಅದು ನಮ್ಮ ದೇಹವನ್ನು ತಂಪು ಮಾಡ್ತದೆ. ಅಂದರೆ ಆ ಉಷ್ಣದ ಇಂಪ್ಯಾಕ್ಟ್ ಏನಿರ್ತದೆ ಬೇಸಿಗೆಯಲ್ಲಿ, ಸೂರ್ಯನ ಬಿಸಿಲಿನ ಇಂಪ್ಯಾಕ್ಟ್ ಏನಿರ್ತದೆ, ಆ ಪರಿಣಾಮವನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಅನುಕೂಲ. ಹಾಗಾಗಿ ಈ ಸೊಗದೆ ಬೇರಿನ ಒಂದು ಸ್ವಲ್ಪ ಒಂದು ಆ ದ್ರವ್ಯದ ಒಂದು ಹದಿನಾರು ಪಟ್ಟಿನಷ್ಟು ನೀರು ಅದಕ್ಕೆ ಸೇರಿಸ್ಕೊಂಡು ಅದನ್ನು ಕಾಲು ಭಾಗ ಆಗುವಷ್ಟು ಕುದಿಸಬೇಕು. ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಸಕ್ಕರೆ ಆಗ್ಬೋದು ಅಥವಾ ಕಲ್ಲು ಸಕ್ಕರೆಯನ್ನು ಕೂಡ ಸೇರಿಸ್ಕೊಳ್ಬೋದು. ಸೇರಿಸಿ ಅದನ್ನು ಫಿಲ್ಟರ್ ಮಾಡಿ ಸೋಸಿ ಅದನ್ನು ಕುಡಿದ್ರೆ ತುಂಬ ಹಿತವಾಗಿರುತ್ತೆ, ತುಂಬ ತಂಪನ್ನು ಕೊಡ್ತದೆ, ಮನಸ್ಸಿಗೆ ಕೂಡ ತುಂಬ ಮುದ ಮುದವಾಗಿರ್ತದೆ. ಅಂದರೆ ಕೇವಲ ದೈಹಿಕವಾಗಿ ನಾವು ಗಟ್ಟಿಮುಟ್ಟಾಗಿದ್ದರೆ ಸಾಕಾಗೋದಿಲ್ಲ, ಮಾನಸಿಕವಾಗಿ ಕೂಡ ನಾವು ತುಂಬ ತಂಪನ್ನು ಈ ಸಮಯದಲ್ಲಿ ಅನುಭವಿಸಬೇಕು. ಅದಿಲ್ಲ ಅಂತಾದರೆ ಆರೋಗ್ಯ ಅಷ್ಟು ಚೆನ್ನಾಗಿರುವಂಥದ್ದಲ್ಲ. ಸಾಮಾನ್ಯವಾಗಿ ಉಪ್ಪು ಹುಳಿ ಖಾರ ಅಂತ ಜನರು ಒಟ್ಟಿಗೆ ಮೂರು ಶಬ್ದವನ್ನು ಒಟ್ಟೊಟ್ಟಿಗೆ ಪ್ರಯೋಗ ಮಾಡ್ತಾರೆ. ಆ ಉಪ್ಪು ಹುಳಿ ಖಾರ ಈ ಬೇಸಿಗೆಯಲ್ಲಿ ಅಷ್ಟು ಒಳ್ಳೆಯದಲ್ಲ. ಇದನ್ನು ಪಾಲಿಸಿದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ನಮಸ್ಕಾರ.